ಓಂ ಶ್ರೀ ದುರ್ಗಾಯ ನಮಃ. ಓಂ ನಮಃ ಶಿವಾಯ. ಇವಾಗಿನ ವಿಚಾರ, ನಮ್ಮ ದೇಹಕ್ಕೆ ಏನೇ ರೋಗ ಬಂದ್ರೂ ನಾವೇ ಅದನ್ನು ಗುಣಪಡಿಸಿಕೊಳ್ಳೋದು ಹೇಗೆ? ಹೌದು, ನಮಗೆ ಏನೇ ಒಂದು ರೋಗ ಬಂದ್ರೂ ನಾವು ಅದನ್ನು ಹೇಗೆ ನಿವಾರಣೆ ಮಾಡ್ಕೊಳ್ಳೋದು ಅನ್ನುವಂಥ ಒಂದು ಸೀಕ್ರೆಟ್ನ ನಾವು ತಿಳ್ಕೊಂಡ್ಬಿಟ್ರೆ ನಾವು ಯಾರಿಗೂ ಅವಲಂಬಿತವಾಗಿರೋ ಅವಶ್ಯಕತೆಯೇ ಇಲ್ಲ. ಇಲ್ಲಿ ಅವಶ್ಯಕತೆಯೇ ಇಲ್ಲ ಅಲ್ವಾ? ಯಾರಿಗೆ ನಾವು ಯಾರಿಗೆ ಯಾರು ಯಾಕೆ ಅವಲಂಬಿತ ಆಗಿರಬೇಕು? ಒಂದು ಚಿಕ್ಕ ಉದಾಹರಣೆ ಕೊಡ್ತೇನೆ ನಿಮಗೆ. ಇಷ್ಟೆಲ್ಲ ಪ್ರಾಣಿಗಳು ಪಕ್ಷಿಗಳು ಇದ್ದಾವೆ ಅಲ್ವಾ? ಅವುಗಳು ನೋಡಿ, ತಾಯಿಯ ಚಿಕ್ಕ ಮಗು ಇರುವಾಗ ಫುಡ್ಡೆಲ್ಲ ತಂದು ಕೊಡ್ತವೆ, ಎಲ್ಲಿಂದಾದರೂ ಆಹಾರವನ್ನು ತಂದು ತಿನ್ನಿಸ್ತದೆ ಅಲ್ವಾ? ಪಕ್ಷಿಗಳಾಗಿರಲಿ ಪ್ರಾಣಿಗಳಾಗಿರಲಿ. ಯಾವಾಗ ಪಕ್ಷಿ ಹಾರಲಿಕ್ಕೆ ಶುರು ಮಾಡುತ್ತದೆ, ಪಕ್ಷಿ ಒಂದು ಮರಿ ಪಕ್ಷಿ ಹಾರಲಿಕ್ಕೆ ಶುರು ಮಾಡಿದ ಕೂಡಲೇ ಅವುಗಳಿಗೆ ಆಹಾರ ಕೊಡೋದನ್ನು ಬಿಡ್ತವೆ, ಯಾವುದೇ ಪಕ್ಷಿಗಳಾಗಿರಲಿ. ಆದ್ರೂ ನಾನು ಗಮನಿಸಿದ್ದೀನಿ, ಪಕ್ಷಿಗಳಿಗೆ ಆಹಾರ ಹಾಕಿದಾಗ ಎಲ್ಲ ಅವರ ಬಳಗವನ್ನು ಕರೀತದೆ. ಎಲ್ಲ ಅವರ ಪಕ್ಷಿಗಳ ಬಳಗವನ್ನು ಕರೆದು ಆಹಾರ ತಿನ್ನಲಿಕ್ಕೆ ಸೂಚನೆ ಹೇಗೆ ಕೊಡ್ತದೆ ಅಂದರೆ ಅವುಗಳು ಕೂಗ್ತವೆ, ಬನ್ನಿ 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 ಅಂತ. ನನಗೆ ತುಂಬ ಖುಷಿಯಾಯಿತು. ಅದಕ್ಕೆ ನಾನು ನಿಜ ಹೇಳಬೇಕಂದ್ರೆ ಏನೇ ಒಂದು ಫುಡ್ ಮಾಡಿದ್ರೂ ಸ್ವಲ್ಪ ಹೊರಗಡೆ ಹಾಕ್ತೀನಿ ಪಕ್ಷಿಗಳಿಗೆ ಅಂತ. ಮೊದಲು 2-3 ಬರ್ತಾ ಇದ್ದು, ಇವಾಗ ತುಂಬಾ ಬರ್ತದೆ. ನಾನು ಈ ಪಕ್ಷಿಗಳ ವಿಚಾರ ಯಾಕೆ ತಗೊಂಡೆ ಅಂದರೆ, ಅವುಗಳಿಗೆ ಯಾವುದೇ ರೋಗ ಇಲ್ಲ, ಪ್ರಾಣಿಗಳಿಗೆ ಯಾವುದೇ ರೋಗ ಬರೋದಿಲ್ಲ ನೋಡಿ, ಬರ್ತವೆ. ಅವು ಯಾವ ಡಾಕ್ಟರ್ ಹತ್ರನೂ ಹೋಗೋದಿಲ್ಲ, ಎಲ್ಲೂ ಹೋಗೋದಿಲ್ಲ. ಅರ್ಥ ಆಯ್ತಾ? ನಾವು ಆಹಾರವನ್ನು ತಿನ್ನುವ ಮೊದಲು ಮೊದಲಿಂದನೂ ಬಂದಂತಹ ಅಭ್ಯಾಸ ಅದು. ತಿನ್ನುವ ಮೊದಲು ನಾವು ಆಹಾರ ಮಾಡಿದ ಆಹಾರವನ್ನು ದೇವರ ಮುಂದೆ ನೈವೇದ್ಯ ಮಾಡುವಂಥದ್ದು. ಅದಕ್ಕಿಂತ ಮೊದಲು ನಾವು ಸ್ನಾನ ಎಲ್ಲ ಮಾಡಿ ಶುಚಿರ್ಭೂತರಾಗಿ ದೇವರ ಮುಂದೆ ಒಂದು ದೀಪ ಹಚ್ಕೊಂಡು ಒಂದು ಅರ್ಧ ಗಂಟೆನಾದರೂ ಒಂದು ದೇವರ ನಾಮಸ್ಮರಣೆನ ಮಾಡಿಕೊಂಡು ಕೂತ್ಕೊಂಡು ಆಮೇಲೆ ಅಡುಗೆ ಮಾಡುವಂಥದ್ದು. ಮೊದಲಿಂದ ನಾವು ಬಂದಂಥದ್ದು, ನಾವು ಅದನ್ನು ಮರೆತು ಇವಾಗ ರೋಗಕ್ಕೆ ಒಳಗಾಗ್ತಾ ಇದ್ದೇವೆ. ದೇವರಿಗೆ ಅರ್ಪಣೆ ಮಾಡಿಕೊಂಡೇ ನಾವು ತಿನ್ನಬೇಕು ಮೊದಲನೇದಾಗಿ. ಯಾವುದೇ ಏನೇ ಆಹಾರ ಮಾಡಿದ್ರು ದೇವರ ಮುಂದೆ ಇಟ್ಟು ಒಂದು ಸ್ವಲ್ಪ ದೇವರ ನಾಮ ಜಪ ಮಾಡ್ಕೊಂಡು ತಿಂದುಬಿಟ್ರೆ ಅದರಲ್ಲಿ ಏನೇ ಸ್ವಲ್ಪ ವಿಷದ ಅಂಶ ಇದ್ರೂ ನಮ್ಮ ದೇಹಕ್ಕೆ ಸೇರಿ ಅದು ನಮಗೆ ಸಮಸ್ಯೆ ಮಾಡೋದಿಲ್ಲ. ದೇವರು ಆಶೀರ್ವಾದ, ದೇವರ ಶಕ್ತಿನೇ ಹಾಗೆ. ಅದನ್ನು ತಿಳಿದವರಿಗೆ ಮಾತ್ರ ಹೆಚ್ಚಿನ ರೀತಿಯಲ್ಲಿ ಗೊತ್ತಿರ್ತದೆ. ಹಾಗೆ ಅದರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಹಾಗೆ ವೀಕ್ಷಕರೇ, ನಮ್ಮ ಆರೋಗ್ಯ ನಮಗೆ ತುಂಬ ಮುಖ್ಯ. ನಾವು ಹೊರಗಡೆ ಆಹಾರ ತಿನ್ನುವಾಗ ಅಲ್ಲಿ ಇರುವಂತಹ ನೀರನ್ನು ಹಾಕಿ ಮಾಡ್ತಾರೆ. ಎಲ್ಲರೂ ಕಾಡಿಂದ ಬರುವಂತಹ ಹರಿದ ನೀರಲ್ಲೇ ಅಡುಗೆ ಮಾಡಬೇಕು ಅಂದರೆ ಸಾಧ್ಯನಾ ಅದು ಸಿಟಿಯಲ್ಲೆಲ್ಲ? ಅಂಥ ನೀರು ಅವರಿಗೆಲ್ಲ ಎಲ್ಲಿ ಸಿಗುತ್ತದೆ ಹೇಳಿ? ಅಷ್ಟೇ ಅಲ್ಲ ಅಲ್ವಾ? ಅದಕ್ಕೆ ನಾವು ಹೊರಗಡೆ ಆಹಾರವನ್ನು ತಿನ್ನುವಾಗ ನಾವು ಗ್ರಹಿಸಿ ಆಲೋಚಿಸಿ ತಿನ್ನಬೇಕು. ನಮ್ಮ ದೇಹಕ್ಕೆ ಎಷ್ಟು ಆರೋಗ್ಯ ಕೊಡ್ಬೋದು, ಎಷ್ಟು ನಾವು ಚೆನ್ನಾಗಿರ್ಬೋದು. ಏನಾದರೂ ಸಮಸ್ಯೆ ಬಂದರೆ ಯಾರು ನೋಡೋರು? ನಾವು ಬಡವರಿದ್ದೀವಿ ಅಲ್ವಾ? ದುಡಿದವರು ಹೇಗೋ ಅವರು ತಿನ್ಕೊಂಡು ಹೇಗೋ ಮ್ಯಾನೇಜ್ ಮಾಡ್ತಾರೆ ಅಲ್ವಾ? ಕೆಲವರು ಮಾಡ್ತಾರೆ. ಆದರೂ ದುಡ್ಡೆಲ್ಲಿ ಆರೋಗ್ಯ ಕಾಪಾಡುತ್ತದೆ? ತಿಂದಿರೋ ಆಹಾರ ಶುದ್ಧವಾದ ನೀರೇ ಅಲ್ವಾ ವೀಕ್ಷಕರೇ ಆಹಾರ ನಮ್ಮ ಆರೋಗ್ಯ, ನಮ್ಮ ದೇಹವನ್ನು ಕಾಪಾಡುವಂಥದ್ದು. ನೋಡಿ, ನಾವು ಹೊರಗಡೆ ತಿನ್ನುವ ಆಹಾರ ಸ್ವಲ್ಪ ನಾವು ಗ್ರಹಿಸಿ ತಿನ್ನಬೇಕು. ಯಾಕಂದರೆ ನಮಗೆ ಆರೋಗ್ಯ ಕೆಡುವುದರ ಜೊತೆ ಉಸಿರಾಟದ ಸಮಸ್ಯೆ ನಮಗೆ ಶುರುವಾಗ್ತದೆ. ಕಾರಣ ಏನಂದರೆ ಕೆಲವು ಕಡೆ ಶುದ್ಧವಾದ ನೀರನ್ನ ಬಳಸ್ತಾರೆ, ಕೆಲವು ಕಡೆ ಶುದ್ಧವಾದ ನೀರೇ ಇರೋದಿಲ್ಲ. ಶುದ್ಧವಾದ ನೀರೇ ಇರದೇ ಇರೋ ಕಾರಣ ಹೇಗೆ ಶುದ್ಧವಾದ ನೀರನ್ನ ಬಳಸಲಿಕ್ಕೆ ಸಾಧ್ಯ ಅಲ್ವಾ? ಇದೊಂದು ವಿಚಾರ ನಿಮ್ಗೆ ತಿಳಿಸ್ಕೊಟ್ಟೆ. ಯಾಕಂದರೆ ಎಲ್ಲರಿಗೂ ಆರೋಗ್ಯ ಮುಖ್ಯ ಅಲ್ವೇ? ಹಾಗೆ ತಿಂದ ಆಹಾರ ಪೂರ್ತಿಯಾಗಿ ಜೀರ್ಣ ಆಗಿ ಹೋಗಲು ದಿನಕ್ಕೆ 7 ಲೀಟ್ರ್ ಆದರೂ ನೀರು ಕುಡಿಬೇಕು ವೀಕ್ಷಕರೇ. 7 ಲೀಟ್ರ್ ಆದರೂ, ಅರ್ಥ ಆಯ್ತಾ? ಉದಾಹರಣೆಗೆ ನಾನು 65 kg ಮೇಲಿದ್ದೀನಿ. ನಾನು ಒಂದು 8ರಿಂದ 9 ಲೀಟ್ರ್ ನೀರು ಕುಡಿತೇನೆ ದಿನಕ್ಕೆ. ಅದಕ್ಕಿಂತ ಜಾಸ್ತಿನೇ ಕುಡಿಲಿಕ್ಕೆ ಇಷ್ಟಪಡ್ತೇನೆ. ಆದರೆ ಕೆಲವೊಮ್ಮೆ ಆಗುತ್ತದೆ, ಕೆಲವೊಮ್ಮೆ ಆಗೋದಿಲ್ಲ. ಹಾಗೆ ದಿನಕ್ಕೆ 3 ಬಾರಿ ಆದರೂ ಸ್ನಾನ ಮಾಡಬೇಕು ನಾವು. ಯಾಕಂದರೆ ನಾವು ಎಲ್ಲರಿಗಿಂತ ಶ್ರೇಷ್ಠ ಮನುಷ್ಯರು ಅಂತ ನಿಮಗೆ ತಿಳಿದೇ ಇದೆ. ಎಲ್ಲರಿಗಿಂತ ಶ್ರೇಷ್ಠ ಮನುಷ್ಯನ ಜನ್ಮ ಮತ್ತೆ ಮತ್ತೆ ಸಿಗೋದಿಲ್ಲ. ಸಿಕ್ಕಿದ ಜನ್ಮವನ್ನೇ ನಾವು ತುಂಬ ನೆಮ್ಮದಿಯಿಂದ, ಸುಖದಿಂದ, ಆರೋಗ್ಯವಾಗಿ ಇಟ್ಕೊಂಡು ನಮ್ಮ ದೇಹವನ್ನು ಕಳ್ಕೊಂಡು ಹೋಗಬೇಕು. 3 ಬಾರಿ ಸ್ನಾನ ಅಂದರೆ ಇದರಲ್ಲಿ ಅಯ್ಯೋ 3 ಬಾರಿ ಸ್ನಾನನ ಅಂತ ಕೆಲವರಿಗೆ ಆಗ್ಬೋದು, ಇವರೇನೋ ಹೇಳ್ತಾರೆ ಅಂತ ನೀವು ತಿಳ್ಕೊಬೋದು. ಹೌದು, 3:30 ಅಂದರೆ ಅದಕ್ಕೆ ಎದ್ಕೊಂಡು ಒಂದು ಸಲ ಸ್ನಾನ ಮಾಡಿದ್ರೆ, ಆಮೇಲೆ ಮತ್ತೆ 11 ಗಂಟೆಗೆ ಒಂದು ಸಲ ಸ್ನಾನ ಮಾಡಿದರೆ, ಆಮೇಲೆ ಸಾಯಂಕಾಲ 6 ಗಂಟೆಗೆ ಒಂದು ಸಲ ಸ್ನಾನ ಮಾಡಿದರೆ ನಮಗೆ ನೆಮ್ಮದಿಯಾಗಿ ನಿದ್ದೆನೂ ಬರುತ್ತದೆ. ಅದ್ರ ಜೊತೆ ನಮ್ಮ ರಕ್ತವನ್ನು ನಾವು ಬಿಸಿಯಾಗದೇ ಇರೋ ಥರ ನೋಡ್ಕೋಬೋದು. ಯಾಕಂದರೆ ಇವತ್ತಿನ ದಿನ ತಿನ್ನುವಂಥ ಆಹಾರ ರಕ್ತವನ್ನು ಜಾಸ್ತಿ ಬಿಸಿ ಮಾಡುತ್ತದೆ. ರಕ್ತ ನಾವು ಜಾಸ್ತಿ ಬಿಸಿಯಾಗಲಿಕ್ಕೆ ಬಿಡಬಾರ್ದು ನಮ್ಮ ದೇಹದಲ್ಲಿ. ಅದು ಬಿಸಿಲಾಗ್ತಾ ಬಂದಾಗ ಅಂತೂ ಏನು ಮಾಡಬೇಕು ಅಂತ ಗೊತ್ತಾಗದೆ ನಾವೆಲ್ಲ ಏನು ಮಾಡ್ತೀವಿ ಅಂದರೆ ಆಹಾರವನ್ನು ತಿಂತೀವಿ ಹೊಟ್ಟೆಗೆ. ನಮಗೆ ಹಸಿವಾಗಿದೆಯೋ ಇಲ್ವೋ, ಯಾಕೆ ಹಸಿವಾಗ್ತಿದೆ ಅನ್ನುವಂಥ ತಿಳ್ಕೊಳ್ಳುವಂತಹ ಮನಸ್ಥಿತಿನೂ ಕೆಲವೊಮ್ಮೆ ಕಳ್ಕೊಳ್ತೀವಿ. ಕಾರಣ ಏನಂದರೆ ಗೊತ್ತಿದ್ರೂ ನಮ್ಗೆ ಯಾಕೆ ಹಸಿವಾಗ್ತಾ ಇದೆ ಅಂತ ನಮಗೆ ಗೊತ್ತಿದ್ರೂ ನಾವು ತಿನ್ನುವಂತಹ ಅವಶ್ಯಕತೆ ಬರುತ್ತದೆ ಕೆಲವೊಮ್ಮೆ. ಯಾಕಂದರೆ ಕೆಲವೊಮ್ಮೆ ಗಲಾಟೆ, ಗದ್ದಲ ಅಥವಾ ಸುಸ್ತು, ಆಯಾಸ, ಇದನ್ನು ನಮಗೆ ತಿನ್ನೋದ್ರ ಕಡೆ ಜಾಸ್ತಿ ಗಮನ ಕೊಡುತ್ತದೆ. ಹೊರಗಡೆ ಸಿಟಿಗೆಲ್ಲ ಹೋದಾಗ ತಿನ್ನೋದು ನನಗೂ ಕೂಡ ಕಂಟ್ರೋಲ್ ಆಗೋದಿಲ್ಲ, ಕಂಟ್ರೋಲ್ ತಪ್ತೀನಿ ನಾನು. ಅಲ್ಲಿ ಗಾಳಿ, ಅಲ್ಲಿ ಧೂಳು, ಅಲ್ಲಿ ನೀರು, ಉಸಿರೆಲ್ಲ ಕಟ್ಟುತ್ತದೆ, ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ, ಹಸುವಾಗ್ಬಿಡುತ್ತದೆ. ಆಗ ನೋಡ್ತೀನಿ ನಾನು ಎಲ್ಲ ಎಳ್ನೀರು ಈ ಕಡೆ ಎಳ್ನೀರು ಬಾಳೆಹಣ್ಣು ಇದೆಯೋ ಹೇಗೆ ಅಂತ. ಎಲ್ಲೂ ಏನೂ ಇಲ್ಲ ಅಂದರೆ ಏನೊಂದು ಶೇಂಗಾ ಬೀಜನೋ ಕಡಲೆ ಬೀಜನೋ ಏನಾದರೂ ತಿಂದು ನೀರು ಕುಡ್ಕೊಂಡು ಸ್ವಲ್ಪ ಹೊಟ್ಟೆನ ಸಮಾಧಾನ ಮಾಡ್ಕೊಡ್ತೀವಿ. ಕಾರಣ ಅಂದರೆ ಅಷ್ಟು ಒಂದೊಂದು ಕಡೆ ವಾತಾವರಣ ಒಂದೊಂದು ಕಡೆ ಸಮಸ್ಯೆ ಕೊಡ್ತದೆ ನಮಗೆ. ಸಿಟಿಯಲ್ಲಿ ಇದ್ದರೆ ಒಂಥರ ಸಮಸ್ಯೆ ನಮ್ಮ ಹೊಟ್ಟೆಗೆ, ಮನಸ್ಸಿಗೆ, ಪ್ರತಿಯೊಂದು. ಹಾಗೆ ಹಳ್ಳಿಯಲ್ಲಿ ಇದ್ದರೆ ನಮಗೆ ಏನೋ ಒಂಥರ ನೆಮ್ಮದಿ, ಸುಖ, ಶಾಂತಿ. ಅದು ಕಾಡಲ್ಲಿ ಇದ್ಬಿಟ್ರಂತೂ ಊಟನೂ ಬೇಡ, ಅಲ್ಲೇ ಇದ್ಕೊಂಡು ಆರಾಮದಲ್ಲಿ ಇದ್ಬಿಡೋಣ ಅಂತೆಲ್ಲ ಅನ್ನಿಸ್ತದೆ ಅಲ್ವಾ? ನಾವೇನೇ ತಿಂದ್ರೂ ನಾವು ನೀರು ಕುಡಿದು ನಾವು ಅದರಲ್ಲಿರುವಂಥ ವಿಷದ ಅಂಶವನ್ನು ನಾವು ನಮ್ಮ ದೇಹದಿಂದ ಹೊರಗಡೆ ಹಾಕ್ಬೋದು. ಹಾಗೆ ವಿಸರ್ಜನೆ, ಮೂತ್ರ ವಿಸರ್ಜನೆ ಮುಖಾಂತರ ನಾವು ವಿಷದ ಅಂಶವನ್ನು ಹೊರಗಡೆ ಹಾಕ್ಬೋದು. ನೋಡಿ, ನಾವು ಜಾಸ್ತಿ ಗಲೀಜು ಅಂಶ, ಗಲೀಜು ಆಹಾರವನ್ನು ತಿಂದಾಗ ಮಾತ್ರ ನಾವು ಜಾಸ್ತಿ ಮೂತ್ರ ಮಾಡಲಿಕ್ಕೆ ಹೋಗ್ತೇವೆ. ಉದಾಹರಣೆಗೆ ನೋಡಿ, ನಾವು ಯಾರತ್ತಾದ್ರೂ ಜಾಸ್ತಿ ಮಾತಾಡಿದಾಗ ನಮಗೆ ಮೂತ್ರ ಬರುವಂಥದ್ದು. ಮತ್ತು ಉದಾಹರಣೆಗೆ ನಾವು ಉಪ್ಪು, ಖಾರ, ಹುಳಿನ ಜಾಸ್ತಿ ತಿನ್ನೋದ್ರಿಂದ ನಮಗೆ ಜಾಸ್ತಿ ನೀರು ಕುಡಿಬೇಕು ಅಂತ ಅನಿಸೋದು. ಹಾಗೆ ಮೂತ್ರನ ನಮಗೆ ತಡ್ಕೊಳಕ್ಕಾಗಲ್ಲ, ಬೇಗ ಮೂತ್ರ ಮಾಡಿ ಬರಬೇಕು ಅಂತ ಅನಿಸೋದು. ಇದೆಲ್ಲ ಆಗುವಂಥದ್ದು ಯಾವಾಗ ಅಂದರೆ ನಾವು ಉಪ್ಪು, ಖಾರ, ಹುಳಿ ಜಾಸ್ತಿ ಸೇವನೆ ಮಾಡಿದಾಗ ಅಲ್ವಾ? ಅದು ನಮಗೆ ಹೊಟ್ಟೆ ಕೂಡ ಉರಿತದೆ, ಹಾಗೆ ನಮಗೆ ಇಡೀ ದೇಹದ ಪ್ರತಿಯೊಂದು ಭಾಗಗಳು ಉರಿಯುತ್ತದೆ. ಹಾಗೆ ನಾವು ಮಾತಾಡುವ ಮಾತು ಕೂಡ ಅದು ಬೇರೆಯವರಿಗೆ ಉರಿನೇ ಆಗಿರುತ್ತದೆ, ಅರ್ಥ ಆಯ್ತಾ? ಉಪ್ಪು, ಖಾರ, ಹುಳಿ ಜಾಸ್ತಿ ಸೇವನೆ ಮಾಡೋದ್ರಿಂದ ಅದು ವಿಷದ ಅಂಶವೇ ನಮ್ಮ ದೇಹಕ್ಕೆ. ಆದರೆ ಇಲ್ಲಿ ಕೇಳ್ತವೆ ಅಲ್ವಾ ಜನಗಳು, ಇಲ್ಲಿ ಕೇಳ್ತವೆ ಅಂದರೆ ಅದನ್ನು ಅಳವಡಿಸ್ಕೊಂಡು ಬಿಟ್ಟಿದ್ದಾರಲ್ಲ, ಅದರಿಂದ ಹೊರಗೆ ಬರೋ ವಿಧಾನ ತುಂಬ ಇದೆ. ಆದರೆ ಎಷ್ಟೇ ಹೊರಗೆ ಬರಬೇಕಂದ್ರೂ ಸ್ವಲ್ಪ ದಿನ ತಿಂತಾರೆ, ಆಮೇಲೆ ಸ್ವಲ್ಪ ದಿನ ಬಿಡ್ಬೋದು, ಆಮೇಲೆ ಮತ್ತೆ ಅದನ್ನು ಶುರು ಮಾಡ್ಕೋತಾರೆ. ಹಾಗೂ ನಾವೆಲ್ಲರೂ ಆರೋಗ್ಯಕರ ಆಹಾರವನ್ನು ತಿಂದು ವೀಕ್ಷಕರೇ, ಹೌದು, ನಾವೆಲ್ಲರೂ ಆರೋಗ್ಯಕರ ಆಹಾರವನ್ನು ತಿಂದು ಜಾಸ್ತಿ ಜಾಸ್ತಿ ನೀರನ್ನು ಕುಡಿದು ನಮ್ಮ ದೇಹಕ್ಕೆ ಯಾವುದೇ ರೋಗಗಳು ಬರದೇ ಇರುತ್ತೆ ನಾವು ನೋಡ್ಕೋಬೇಕು ನಮ್ಮ ದೇಹವನ್ನು. ಯಾಕಂದರೆ ನೋಡಿ, ಮನೇಲಿ ಒಬ್ಬರಿಗೆ ಆರೋಗ್ಯ ಕೆಟ್ಟಿದೆ ಅಂದರೆ ಅದು ಮನೆಯವರಿಗೆಲ್ಲ ಹರಡುವಂಥದ್ದು. ಅವ್ರ ಬಗ್ಗೆ ಚಿಂತೆ ಮಾಡಿ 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 ಆ ರೋಗ ಮನೆಯವರಿಗೆಲ್ಲ ಹರಡುವಂಥದ್ದು. ಸಾಮಾನ್ಯ ನೀವು ಎಲ್ಲ ನೋಡೇ ಇರ್ತೀರಲ್ವ, ಒಬ್ಬರ ಮನೆಯಲ್ಲಿ ಒಬ್ರಿಗೆ ಆರೋಗ್ಯ ಕೆಟ್ಟಿದೆ ಅಂದರೆ ಅವ್ರ ಮನೆಯಲ್ಲೆಲ್ಲ ಸಾಮಾನ್ಯ ಅದು ಹರಡುವಂಥದ್ದು ಒಂದು 2-3 ದಿನದಲ್ಲಿ ಅಲ್ವಾ. ಅದು ಚಿಂತೆ ಮಾಡೋದರ ಜೊತೆ ಅವರ ಹತ್ರನೇ ಇದ್ದು ನೋಡ್ಕೋಬೇಕಲ್ವ. ಅದಕ್ಕೆ ಎಲ್ಲರೂ ನಿರ್ಧಾರ ಮಾಡಿ ಇವತ್ತೆ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೋಬೇಕು, ಜಾಸ್ತಿ ನೀರು ಕುಡಿಬೇಕು, ಟೈಮಿಗೆ ಸರಿಯಾಗಿ ಸ್ನಾನ ಮಾಡಬೇಕು, ಟೈಮ್ ಸರಿಯಾಗಿ ದೇವರ ಆರಾಧನೆ ಮಾಡಬೇಕು. ನಾವು ಜಾಸ್ತಿ ಜಾಸ್ತಿ ದಿನ ಬದುಕಿ ಇಲ್ಲಿ ಜೀವನ ಮಾಡಿ ಹೋಗಬೇಕು ಅಂತ ಹೇಳಿ ನಾನು ವಿಡಿಯೋನ ಮುಗಿಸ್ತೇನೆ. ಹಾಗೆ ವೀಕ್ಷಕರೇ, ಎಲ್ಲರೂ ಆರೋಗ್ಯಕರ ಆಹಾರವನ್ನು ತಿಂದು ನೀರು ಜಾಸ್ತಿಯನ್ನು ಕುಡಿದು ದೇಹವನ್ನು ಚೆನ್ನಾಗಿಟ್ಕೊಂಡು ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕಳಿಸಿ, ಎಲ್ಲರೂ ಈ ವಿಷಯವನ್ನು ತಿಳ್ಕೊಂಡು ಆದಷ್ಟು ಜನ ಅಳವಡಿಸ್ಕೊಳ್ಳಿ ಮನಸ್ಸಿರೋರ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತೇನೆ. ನಮಸ್ತೆ.